ಚಿಕ್ಕಬಳ್ಳಾಪುರ ಜಿಲ್ಲೆಯ ಕರ್ನಾಟಕ ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ಡಾಕ್ಟರ್ ಚಲಪತಿ ಗೌಡರ ಬಣದ ವತಿಯಿಂದ ಜಿಲ್ಲಾ ಅಧ್ಯಕ್ಷರಾದ ಸುರೇಶ್ ಬಾಬು ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ BA Babajan ರವರಿಂದ ಖಾಸಗಿ ಶಾಲೆಗಳಲ್ಲಿ ನಿಗದಿತ ಶುಲ್ಕ ಪಡೆಯದೆ ಹೆಚ್ಚಿನ ಶುಲ್ಕ ಪಡೆಯುತ್ತಿರುವುದು ಹಾಗೂ ಕನ್ನಡ ಮಾಧ್ಯಮಕ್ಕೆ ಅನುಮತಿ ಪಡೆದು ಆಂಗ್ಲ ಮಾಧ್ಯಮದಲ್ಲಿ ಶಿಕ್ಷಣ ನೀಡುತ್ತಿರುವುದರ ವಿರುದ್ಧ ಮತ್ತು ಪಾಠ್ಯಪುಸ್ತಕ, ಸಮವಸ್ತ್ರ, ಬಸ್ಸು ಇನ್ನಿತರೆ ವಿಚಾರಗಳಲ್ಲಿ ದುಪ್ಪಟ್ಟಿನ ಹಣ ಪಡೆದು ಸ್ಥಳೀಯ ಪಂಚಾಯಿತಿ, ನಗರಸಭೆ, ಪುರಸಭೆ ವ್ಯಾಪ್ತಿಯಲ್ಲಿ ಕಚೇರಿಗಳಲ್ಲಿ ಕಂದಾಯಗಳನ್ನು ನೀಡದೆ ಶಿಕ್ಷಕರಿಗೆ ಕಡಿಮೆ ವೇತನ ನೀಡುತ್ತಿದ್ದಾರೆ. ಸರ್ಕಾರಿ ಆದೇಶಗಳನ್ನು ಗಾಳಿಗೆ ತೂರಿರುವ ಖಾಸಗಿ ಶಾಲೆಗಳ ವಿರುದ್ಧ ಜಿಲ್ಲಾಧಿಕಾರಿಗಳಾದ PN ರವೀಂದ್ರರವರಿಗೆ ಮನವಿ ಪತ್ರವನ್ನು ಸಲ್ಲಿಸಲಾಯಿತು. ಈ ಕೂಡಲೇ ಕ್ರಮ ವಹಿಸದಿದ್ದ ಪಕ್ಷದಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆಯನ್ನು ಸರ್ಕಾರಕ್ಕೆ ನೀಡಲಾಗಿರುತ್ತದೆ. ಈ ಒಂದು ಸಂದರ್ಭದಲ್ಲಿ ಜಿಲ್ಲಾಧ್ಯಕ್ಷರಾದ ಸುರೇಶ್ ಬಾಬು, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ BA Babajan, ಜಿಲ್ಲಾ ಉಪಾಧ್ಯಕ್ಷರು R Ravichandra, Muddukrishna, ಜಿಲ್ಲಾ ಖಜಾಂಚಿ BY Narayanaswamy, ಮಹಿಳಾ ಘಟಕ ಜಿಲ್ಲಾಧ್ಯಕ್ಷರು ಸುಪ್ರಿಯಾ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಮಾಮಣಿ GV, ಅನಿತವ, Navya BA, K Devaraj, Narasimhamurthy, Vishwanath BA, karate Riyaz, Mohan Kumar, Manju, Anil Kumar, Venkatesh Vallabha, Srinath ಮುಂತಾದವರು ಹಾಜರಿದ್ದರು.
ಯೋಧರಿಗೆ ಒಂದು ಜೈಕಾರ ಹೇಳುವ ಮೂಲಕ ಈ ಒಂದು ಮನವಿ ಕೊಡುವ ಕಾರ್ಯಕ್ರಮನ ಮಾಡಿದ್ವಿ. DC ಸಾಹೇಬರಿಗೆ ಮನವಿ ಕೊಟ್ಟಿದ್ದೀವಿ. ಮನವಿ ಕೊಟ್ಟಿರೋ ಉದ್ದೇಶ ಏನಂದರೆ, ಖಾಸಗಿ ಶಾಲೆಗಳು ಶಾಲಾ ಶುಲ್ಕ ದುಪ್ಪಟ್ಟಾಗಿ ತೆಗೆದುಕೊಳ್ತಾ ಇದ್ದಾರೆ, ಅದೊಂದು. ಮತ್ತು ನಿಜ ಅರ್ಹತೆ ಇಲ್ಲ ಅಂತ ಟೀಚರ್ಸ್ನ ಇಟ್ಕೊಂಡು ಶಾಲೆಗಳು ನಡೆಸ್ತಾ ಇರೋದು. ಮತ್ತು LKGಯಿಂದ ಹಿಡಿದು 9ನೇ ತರಗತಿವರೆಗೂ ಅದೇ ಶಾಲೆಯಲ್ಲಿ ಓದಿದರೂ ಕೂಡ ತದನಂತರ ನಿಮ್ಮ ಮಗು ಚೆನ್ನಾಗಿ ಓದ್ತಾ ಇಲ್ಲ ಅಂತೇಳಿ ಫೇಲ್ ಮಾಡೋದು. 10ನೇ ತರಗತಿಗೆ ಮತ್ತೆ ಇಲ್ಲೇ ನಿಂತು ಓದಲಿ, ಇಲ್ಲ ಅಂದರೆ TC ಕೊಡ್ತೀವಿ, ಬೇರೆ ಕಡೆ ಹೋಗಿ ಸೇರಿಸ್ಕೊಳ್ಳಿ ಅಂತ ಹೇಳುವ ಮೂಲಕ ದರೋಡೆ ಮಾಡ್ತಿರುವ ಅಂತಹ ಶಾಲೆಗಳಿಗೆ, ಖಾಸಗಿ ಶಾಲೆಗಳು, ಅಂತಹ ಶಾಲೆಗಳಿಗೆ.
ಖಾಸಗಿ ಶಾಲೆಗಳು ಇವತ್ತು ಗೋರ್ಮೆಂಟ್ಗಿನ್ನ ಜಾಸ್ತಿ ದುಡ್ಡನ್ನು ತಗೊತಾ ಇದ್ದಾರೆ. ಅದಕ್ಕೋಸ್ಕರಾಗಿ ನಾವು ಈ ಥರ ಮನವಿ ಪತ್ರ ಈ ಸಾರಿ ಕೊಟ್ಟಿದ್ದೀರಿ. ಇದೇ ರೀತಿಯಲ್ಲಿ ನಮಗೆ ನ್ಯಾಯ ಸಿಕ್ಕಲಿಲ್ಲ ಅಂದಾಗ ಖಾಸಗಿ ಶಾಲೆಗಳ ಮೇಲೆ ಪ್ರತಿಭಟನೆ ಮಾಡಬೇಕು ಅಂತೇಳಿ ಎಲ್ಲ ತಂದೆ ತಾಯಿಗಳಿಗೂ ನಮ್ಮ ಜೊತೆಯಲ್ಲಿ ಬಂದು ಕೈ ಜೋಡಿಸ್ರಿ ಅಂತ ಹೇಳ್ಬಿಟ್ಟು.
ಶಾಲೆ ಮತ್ತು ಕಾಲೇಜುಗಳು ಏನು ಮಾಡ್ತಾ ಇದ್ದಾರೆ ಅಂದರೆ, ಸರ್ಕಾರ ಏನು ಆದೇಶ ಕೊಟ್ಟಿರುತ್ತೆ ಅದಕ್ಕೆ ಆ ಪ್ರಮಾಣ ಏನಿದೆ ಶುಲ್ಕಗಳಿಗಿಂತ ಹೆಚ್ಚಿಗೆ ಪಡೀತಾ ಇದ್ದಾರೆ. ಇದರಿಂದ ನಮ್ಮ ಪೋಷಕರಿಗೂ ಹಾಗೂ ವಿದ್ಯಾರ್ಥಿಗಳಿಗೂ ತುಂಬ ತೊಂದರೆ ಆಗ್ತಿದೆ. ಈಗ ಎಷ್ಟು ಕಷ್ಟ ಪಡ್ತಾ ಇದ್ದಾರೆ ಅಂತಂದರೆ, ಒಂದು LKG ಮತ್ತು ಫಸ್ಟ್ ಸ್ಟ್ಯಾಂಡರ್ಡ್ಗೆ ಸೇರಿಸ್ಬೇಕಂದ್ರೆ 50-60 ಸಾವಿರ ದುಡ್ಡು ತೊಗೊಂಡ್ಬರ್ಬೇಕು ಒಂದು ಮಗುಗೋಸ್ಕರ. ಆದ್ದರಿಂದ ಇವೆಲ್ಲ ಕಡಿವಾಣ ಹಾಕಬೇಕು. ಮತ್ತು ನೋಟಿಸ್ ಬೋರ್ಡಲ್ಲಿ ಆ ಶಾಲೆಗಳಲ್ಲಿ ಒಂದು ಮಾಹಿತಿ ಇರೋದಿಲ್ಲ, ಅದೊಂದು ತೊಂದರೆ ಇದೆ. ಮತ್ತು ಟೀಚರ್ಸು ಅಷ್ಟೇ, ತುಂಬ ಎಜುಕೇಟೆಡ್ ಯಾರು ಅಷ್ಟೊಂದು ಇರಲ್ಲ. ಯಾವುದೋ SLC PUC ಆಗಿರೋರನ್ನ ತೊಗೊಂಬಂದು ಶಿಕ್ಷಕರನ್ನ ಮಾಡ್ಕೊತಾರೆ. ಒಂದು ಮಿನಿಮಮ್ TCH ಆಗಿರಬೇಕು ಅನ್ನೋದು ಕಂಡೀಷನ್ಸ್ ಎಲ್ಲ ಏನೂ ಇರೋದಿಲ್ಲ. ಅದನ್ನ ಹೇಳೋರು ಕೇಳೋರು ಯಾರೂ ಇಲ್ಲಂಗೆ ಆಗಿದೆ ಈಗ. ಆದ್ದರಿಂದ ಈಗ ನಾವು ನಮ್ಮ ಸಂಘಟನೆಯವರೆಲ್ಲರಿಗೂ ಮಾತಾಡಿಕೊಂಡು ಈಗ ನಾವು ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದೀವಿ, DDPI ಕೊಟ್ಟಿದ್ದೀವಿ, DDPUಗೂ ಕೊಟ್ಟಿದ್ದೀವಿ. ಆದ್ದರಿಂದ ಇದನ್ನು ಇಲ್ಲಿಗೆ ನಿಲ್ಲಿಸೋದಿಲ್ಲ. ಈಗೇನು ಮನವಿ ಕೊಟ್ಟಿದ್ದೀವಿ, ಮನವಿಯಲ್ಲಿ ಮುಗಿದೋಗ್ಬಾರ್ದು ನಮ್ಮ ಒಂದು ಹೋರಾಟ. ನಾವು ಅದಕ್ಕೆ ನಮ್ಮ ರಕ್ಷಣಾ ವೇದಿಕೆ ಎಲ್ಲ ಇವ್ರದ್ದೆಲ್ಲರಿಗೂ ಪದಾಧಿಕಾರಿಗಳಿಗೆ, ಸದಸ್ಯರಿಗೆ ಎಲ್ಲರಿಗೂ ಕೇಳ್ಕೊತಾ ಇದ್ದೀನಿ, ದಯವಿಟ್ಟು ಈ ಹೋರಾಟನ ಯಾವುದೇ ಕಾರಣಕ್ಕೂ ನಿಲ್ಲಿಸ್ತೀರಾ, ಎಲ್ಲರೂ ನಮ್ಮ ಜೊತೆಗೂಡಬೇಕು, ಇದಕ್ಕೊಂದು ಅಂತ್ಯ ಕಾಡಬೇಕು. ಎಲ್ಲ ಪೋಷಕರಿಗೂ ಎಲ್ಲ ವಿದ್ಯಾರ್ಥಿಗಳು ಸಂತೋಷ ಪಡಿಸೋದಕ್ಕೆ ನಾವು ಕಾರಣಕರ್ತರಾಗಬೇಕು ಅಂತ ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ.
ರಕ್ಷಣಾ ವೇದಿಕೆ ಕನ್ನಡಿಗರ ಸಾರಥ್ಯದಲ್ಲಿ ನಮ್ಮೆಲ್ಲ ಸಂಘಟನೆಯಲ್ಲಿ ಇರೋರಿಗೆಲ್ಲರಿಗೂ ಧನ್ಯವಾದಗಳು ತಿಳಿಸ್ತಾ, ನಮ್ಮ ಭಾರತದ ಬಾರ್ಡ್ರಲ್ಲಿ.